ಕೂಲ್ ದಬಾಲೆ.
ಏನಣ್ಣ ನಿನ್ ಕತೆ? ಯಾರು ನೀವು ಚೀಫ್ ಆಫೀಸರ್ ಆಗ್ಬಿಡ್ತೀರಾ, ಅವ್ರು ಚೀಫ್ ಆಫೀಸರ್ ಅಂತ ಜನಕ್ಕೆ ಗೊತ್ತಾಗೋದು ಹೆಂಗೆ? ನಮಸ್ಕಾರ ಎಲ್ಲ ನಮ್ಮ ಚಿಕ್ಕಬಾಣಾವರ ಗ್ರಾಮ ಪಂಚಾಯತ್ ಸಾರಿ ಪುರಸಭೆ ವ್ಯಾಪ್ತಿಯ ಸಾರ್ವಜನಿಕರ ಸಮಸ್ಯೆಯ ವಿಚಾರವಾಗಿ ನಮ್ಮ ಸಾರ್ವಜನಿಕರು ಕೆಲವು ಅರಿವುಗಳು ಮೂಡಿಸ್ಕೊಬೇಕು ಮತ್ತು ಅದ್ರ ಬಗ್ಗೆ ನಮ್ಮ ಪುರಸಭೆ ಅಧಿಕಾರಿಗಳು ತುರ್ತಾಗಿ ಕ್ರಮ ಕೈಗೊಳ್ಳೋ ಬಗ್ಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ ಒಂದೆರಡು. ಏನಂದರೆ, ಇವತ್ತು ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತಾ ಇದೆ. ದೇವ್ರ ದಯೆ ಚಿಕ್ಕಬಾಣಾವರ ಪಂಚಾಯಿತಿ ಇದ್ದಾಗ ಇಲ್ಲಿವರೆಗೂ ನೀರಿನ ಅಭಾವ ನಮ್ಮಲ್ಲಿ ಬಂದಿಲ್ಲ. ಒಂದು ವೇಳೆ ಆ ಥರ ಅಭಾವ ಬಂದಿದೆ ಅಂದರೆ ಇದಕ್ಕೆ ವಾಟರ್ ಮ್ಯಾನ್ಗಳ ನಿರ್ಲಕ್ಷ್ಯತನ, ಉದ್ಘಾಟತನದಿಂದ ಮಾತ್ರ ಆಗಿರೋದು ಬಿಟ್ಟರೆ ಬೇರೆ ಇಲ್ಲ. ಅದೇ ರೀತಿ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ತೀನಿ. ಮನೆಗೇನು ಟ್ಯಾಂಕಿಗೆ ನೀರು ಬರುತ್ತೆ, ಅದಕ್ಕೊಂದು ಬಾಲ್ ವಾಲ್ ಹಾಕೊಬೇಕು. ಮತ್ತು ಟ್ಯಾಂಕಿಂದ ಮೇಲ್ಗಡೆ ಟ್ಯಾಂಕ್ ಹೋಗುವಂಥ ನೀರಿಗೆ ಆಟೋಮೆಟಿಕ್ ಅಳವಡಿಸ್ಕೊಂಡ್ರೆ ನೀರಿನ ವೇಸ್ಟೇಜ್ನ ತಡಿಬೋದು. ಅದ್ರ ಬಗ್ಗೆ ಸಾರ್ವಜನಿಕರು ಅದನ್ನು ಉಪಯೋಗಿಸ್ಕೊಂಡು ಬೇರೆಯವ್ರಿಗೂ ನೀರು ಹೋಗುವಂಥದ್ದು ಮಾಡಬೇಕು ಅಂತ ಒಂದು ಮನವಿ. ಆಮೇಲೆ ಬೋರ್ವೆಲ್ಗಳು ಇವತ್ತು ಬೇಸಿಗೆ ಇರೋದ್ರಿಂದ ಇವ್ರು ಏನು ಮಾಡ್ತಾರೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಿಸ್ತಾರೆ. ಅದನ್ನು ವೇಳೆ ನಿಗದಿ ಮಾಡ್ಕೊಬೇಕು. ಬೆಳಗ್ಗೆ 5ರಿಂದ 10 ಗಂಟೆ ಒಳಗಡೆ ಬೋರ್ಗಳನ್ನ ಓಡಿಸ್ಕೊಂಡು 10 ಗಂಟೆ ಮೇಲೆ ಬೋರ್ಗಳನ್ನ ಆನ್ ಮಾಡಬಾರ್ದು, ಮತ್ತು ಸಂಜೆ ಆನ್ ಮಾಡ್ಕೊಬೇಕು ಅಂತ ಹೇಳಿ ಒಂದು ಮನವಿ ಕೊಟ್ಟಿದ್ದೆ. ಯಾಕೆಂದರೆ ಬೇಸಿಗೆ ಇರೋದ್ರಿಂದ ಮೋಟ್ರ್ ಸಮಸ್ಯೆಗಳು ಹಾಳಾಗೋವಂಥದ್ದು ಮತ್ತು ತೊಂದರೆಗಳಾಗ್ತವೆ. ಅದೇ ರೀತಿ ಬೇಸಿಗೆ ಕಾಲ ಕಳೆಯೋವರೆಗೂ ಹೊಸ ಕನೆಕ್ಷನ್ಗಳೇನಿದೆ, ನೀರಿನ ಸಮಸ್ಯೆ ಅತಿಯಾಗಿ ಎಲ್ಲಿರುತ್ತೋ ಅಲ್ಲಿ ಹೊಸ ಕನೆಕ್ಷನ್ನ ಕಡ್ಡಾಯವಾಗಿ ಕೊಡಲೇಬಾರ್ದು, ಅವ್ರು ಯಾರೇ ಆಗಿರಲಿ ಕೊಡಬಾರ್ದು ಅಂತ ಒಂದು ಮನವಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಒಂದು ವಿಶೇಷ ತಂಡ ರಚನೆ ಮಾಡಬೇಕು. ಯಾಕೆಂದರೆ ಇವತ್ತಿನ ವಾಟರ್ ಮ್ಯಾನ್ಗಳ ಒಂದು ನಿರ್ಲಕ್ಷ್ಯ, ಹಾಗಾಗಿ ಅದನ್ನು ಅಬ್ಸರ್ವೇಷನ್ಗೆ ಇಂಜಿನಿಯರ್ಸ್ ಇರ್ತಾರೆ, ಆದರೂ ಒಂದು ವಿಶೇಷ ತಂಡ ರಚನೆ ಮಾಡಬೇಕು. ಈ ವಿಶೇಷ ತಂಡದ ಕೆಲಸ ಏನು ಮಾಡಬೇಕು ಅಂದರೆ ಎಲ್ಲಿ ತುರ್ತಾಗಿ ನೀರಿರಲ್ಲ ಅಲ್ಲಿಗೆ ಟ್ಯಾಂಕರ್ ವ್ಯವಸ್ಥೆಗಳನ್ನ ಅಂತೂ ಮಾಡೋ ಅಂಥ ಕೆಲಸ ಮಾಡಬೇಕು. ಆ ಒಂದು ಮಟ್ಟಕ್ಕೆ ಹೋಗಲ್ಲ, ತುರ್ತಿರೋ ಕಡೆ ಕೆಲವೊಂದು ಗಲ್ಲಿಗಳಲ್ಲಿ ಅದೊಂದು ಸಮಸ್ಯೆ ಬರುತ್ತೆ, ಅದೊಂದು ಇದು ಮಾಡಬೇಕು ಅಂತ ಹೇಳಿ ಈಗ ನಾನು ಮನವಿ ಮಾಡಿದ್ವಿ. ಸಣ್ಣ ಪುಟ್ಟ ನೀರಿನ ಸಮಸ್ಯೆ ಬಿಟ್ಟರೆ ಇನ್ಯಾವುದೂ ಇಲ್ಲ. ಹಾಗಾಗಿ ವಾಟರ್ ಮ್ಯಾನ್ಗಳು ಕಂಟ್ರೋಲ್ ತಗೊಂಡು ಅದನ್ನು ಮಾಡಬೇಕು, ವಿಶೇಷ ತಂಡ ರಚನೆ ಮಾಡಬೇಕು ಅಂತಿದ್ವಿ. ಮತ್ತು ಇನ್ನೊಂದು ಏನಾಗಿದೆ ಅಂದರೆ, ನಮ್ಮ ಪುರಸಭೆಯಲ್ಲಿ ಈ ದಳ್ಳಾಳಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಈ ದಳ್ಳಾಳಿಗಳು ಏನು ಮಾಡ್ತಾರೆ, ಇವತ್ತೆಲ್ಲ ಇಲ್ಲಿ ಮಧ್ಯಮ ವರ್ಗ ಜನ ಇದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಒಂದು ಕೆಲ್ಸಕ್ಕೆ ಬರಬೇಕು ಅಂದರೆ ಯಾರೋ ಒಬ್ಬ ಅಧಿಕಾರಿ ಹಿಂಗೆ ಹಂಗೆ ಅಂತ ಅವ್ರ ಮೇಲೆ ಅವ್ರನ್ನ ವಜ್ರಮುನಿ ಮಾಡ್ಬಿಟ್ಟು ಬೇರೆಯವರು ದುಡ್ಡು ಹೊಡೆಯುವಂಥ ಕೆಲಸ ಆಗ್ತಾ ಇದೆ. ಇದನ್ನು ಹಲವಾರು ದೂರುಗಳು ನನ್ನ ಹತ್ರ ಬಂದಿದೆ, ನನಗೆ ಲಿಖಿತವಾಗೂ ಸಹ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ, ಸಾರ್ವಜನಿಕರ ಕೆಲಸನ ಸಾರ್ವಜನಿಕರು ಬಂದು ಕಚೇರಿಯಲ್ಲಿ ಆರಾಮಾಗಿ ಅಧಿಕಾರಿಗಳು ಇರ್ತಾರೆ. ಈಗ ಹೊಸದಾಗಿ ಏನು ಬಂದಿದ್ದಾರೆ ನಮ್ಮ Sandeep sir, chief officer, 24x7 ಪುರಸಭೆ ವ್ಯಾಪ್ತಿಯಲ್ಲೇ ಇದ್ದಾರೆ. ಇಲ್ಲೇ ರೂಮ್ ಮಾಡ್ಕೊಂಡು ಪಾಪ ಇಲ್ಲೇ ಇರ್ತಾರೆ. ಏನಾದರೂ ಸಮಸ್ಯೆ ಇದ್ರೆ ನೇರ ಅಧಿಕಾರಿಗಳನ್ನ ಮಾಡಬೇಕು, ದಳ್ಳಾಳಿಗಳನ್ನ ಉಪಯೋಗಿಸ್ಕೊಂಬಿಡಿ. ಇಲ್ಲೇನಾಗುತ್ತೆ ಅಂದರೆ 100 ರೂಪಾಯಿ ಕೆಲಸಕ್ಕೆ 200, 300, 500 ಆ ಥರ ತಗೊಳ್ಳೋ ಅಂಥ ಕೆಲಸ ನಡೀತಾ ಇದೆ. ಹಾಗಾಗಿ ಅದನ್ನು ತಪ್ಪಿಸ್ಬೇಕು. ದಳ್ಳಾಳಿಗಳಿಗೆ ಕೆಲವರು ಸಿಬ್ಬಂದಿಗಳು ದಳ್ಳಾಳಿಗಳಿಗೆ ಮಣೆ ಹಾಕ್ತಾ ಇದ್ದಾರೆ. ಅಂಥ ಸಿಬ್ಬಂದಿಗಳನ್ನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈಗ ನಾನು ಒತ್ತಾಯಿಸಿ ಮನವಿ ಪತ್ರ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನು ಯಾವುದನ್ನೇ ನಿರ್ಲಕ್ಷ್ಯ ಮಾಡ್ದಿರಾ ಇದ್ರ ಬಗ್ಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಇದು ಯಾರೇ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಯಾರೇ ಆಗಿರ್ಬೋದು, ಸಾರ್ವಜನಿಕರ ಕೆಲಸ ಸಾರ್ವಜನಿಕರು ಬಂದು ಮಾಡಲಿ. ಅಥವಾ ಏನೋ ವ್ಯತ್ಯಾಸ ಅಥವಾ ತಿಳಿದಿದ್ದು ನಾವು ಹೇಳೋಣ. ಮತ್ತು ಅಧಿಕಾರಿಗಳು ಹತ್ರನ ಬಂದಾಗ ಅವ್ರಿಗೆ ನಾಲೆಜ್ ಗೊತ್ತೈತೆ, ಇಲ್ಲ ಏನು 5,000 ಕಟ್ಟಬೇಕಾ, 8,000 ಕಟ್ಟಬೇಕಾ, 15,000 ಕಟ್ಟಬೇಕಾ. ಇವತ್ತು ವಾಟರ್ ಕನೆಕ್ಷನ್ಗೆ 5,000 ಕಟ್ಟಬೇಕು, ಇನ್ನೊಬ್ಬ ಅಂತ ಹೋದ್ರೆ 8,000 ಅಂತಾನೆ, 3,000 ವೇಸ್ಟ್ ಆಗುತ್ತೆ. 3,000 ಬಡವನಿಗಿದ್ರೆ ಆ 3,000ದಲ್ಲಿ ಅವನು ಒಂದು ತಿಂಗಳು ಜೀವನ ನಡೆಸ್ತಾನೆ ಅನ್ನೋದು ನಮ್ಮ ಆಶಯ. ಅಷ್ಟು ಬಿಟ್ಟರೆ ಬೇರೆ ಇದರಿಂದ ದುರುದ್ದೇಶ ಏನಿಲ್ಲ. ಹಾಗಾಗಿ ಇದ್ರ ಕಡೆ ನಮ್ಮ ಚೀಫ್ ಆಫೀಸರ್ ಅವ್ರು ಗಮನ ಹರಿಸಿ ಬಡವರ ಸೇವೆಯನ್ನು ನಿರಂತರವಾಗಿ ಮಾಡಲಿ ಅಂತೇಳಿ ಮನವಿ ಕೊಟ್ಟಿದ್ದೀವಿ. ಹಂಗಾಗಿ ಸಾರ್ವಜನಿಕರು ಅಷ್ಟೇ ನೀರಿನ ಅಭಾವದ ಬಗ್ಗೆ ಸ್ವಲ್ಪ ಗಮನ ಹರಿಸಿ ನೀವು ಸಹ ಸಹಕಾರ ಕೊಡಬೇಕಾದೈತೆ. ನೀವು ನೀರು ಪೋಲಾಗ್ದಂಗೆ ನೋಡ್ಕೊಳ್ಳಿ ಅಂತೇಳಿ ನನ್ನ ಈ ಒಂದು ಮೆಮೊರಂಡಮ್ ಕೊಟ್ಟು ನನ್ನ ಮಾತು ಮುಗಿಸ್ತೀನಿ. ಅದೊಂಚೂರು ನೀವು ಇದು ನೋಡ್ಕೊಳ್ಳಿ ಸರ್, ದಳ್ಳಾಳಿಗಳಿಗೊಂದು ಇದು ಮಾಡಿ ಮಾಡಿ ಮಾಡಿ.
ಇಲ್ಲ, ಇದು ಇಮಿಡಿಯೇಟಾಗಿ ಒಂದು ಬೋರ್ಡ್ ಹಾಕಿ ಇಮಿಡಿಯೇಟಾಗಿ.
ಆಮೇಲೆ ನೀರಿನ ಸಮಸ್ಯೆ ಅಷ್ಟೇ, ನಮ್ಗೇನಿಲ್ಲ.
ಇಲ್ಲ, ನಾನು ಆಲ್ರೆಡಿ ಸರ್ ಈಗ ಅದೇ ನೀರಿನ ಸಂಬಂಧಪಟ್ಟಂಗೆ ಎರಡನೇ ಮೀಟಿಂಗ್ ಮಾಡಿದ್ದೀನಿ ನಿನ್ನೆನೂ ಕೂಡ. ಅದ್ರದ್ದೊಂದು ಪ್ರೊಸೀಡಿಂಗ್ಸು ಕೂಡ ಮಾಡ್ತಾ ಇದ್ದೀನಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಇವ್ರು ಏನಾದ್ರು ಅತಿ ಮೀರಿ ಇನ್ನೂ ಇವರು ಇವ್ರ ಪಾಠ ಕಲೀಲಿಲ್ಲ ಹಿಂಗೆ ಮಾಡ್ತಾರೆ ಅನ್ನೋದಾದ್ರೆ ಅವ್ರಿಗೇನು ಕಳಿಸ್ಬೇಕು ಕಳಿಸ್ಕೊಡೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಓಕೆ ಸರ್, ಇದೊಂಚೂರು ನೋಡ್ಬಿಟ್ಟು ಇದು ಮಾಡಿ ಸರ್.
ಇಲ್ಲ, ಅದನ್ನು ಮಾಡ್ತೀನಿ ಸರ್.
ಓಕೆ,
ಓಕೆ,
ದಳ್ಳಾಳಿಗಳ್ದೊಂದು, ಆಮೇಲೆ ನೀರಿಂದ ಒಂದು ಇದು ಮಾಡ್ಕೋಬೇಕು.
ಮಾಡ್ಬೋದು.
ಖಂಡಿತ ಸರ್, ಆಯಿತು, ಖಂಡಿತ
ಓಕೆ, ಧನ್ಯವಾದ ಸರ್, ಧನ್ಯವಾದ.
ಸರ್. ಇಲ್ಲ ಇಲ್ಲ, ಒಂದು 5 ನಿಮಿಷ ಬರುತ್ತೆ, 5 ನಿಮಿಷ.